ಹಾಯ್ ಎಲ್ಲರಿಗೂ ನಮಸ್ಕಾರ. ಬನ್ನಿ premakavya serial ಏನಾಗ್ತಾ ಇದೆ ಅಂತ ನೋಡಿಕೊಂಡು ಬರೋಣ. ಈ ಕಡೆ ಕಾವ್ಯ ಅವ್ರ ಅತ್ತೆನ ಕರ್ಕೊಂಡು ಬರ್ತಾ ಇರಬೇಕಾದ್ರೆ ಕಾವ್ಯ ಏನಮ್ಮ ಅಷ್ಟೊಂದು ಇಟ್ಕೊಂಡಿದ್ಯಾ ಅಂತ ಕೇಳ್ತಾರೆ. ಅತ್ತೆ ಇದೆಲ್ಲ ನಿಮಗೆ ಟ್ಯಾಬ್ಲೆಟ್ಸ್ ಅಂತ ಹೇಳಿದಾಗ, ಅಯ್ಯೋ ನನಗಾಗಿರೋ ಇಷ್ಟು ಚಿಕ್ಕ ಗಾಯಕ್ಕೆ ಅಷ್ಟೊಂದು ಟ್ಯಾಬ್ಲೆಟ್ ಕೊಟ್ಟಿದ್ದಾರಾ ಅಂತ ಹೇಳಿದಾಗ, ಹೌದತ್ತೆ ಡಾಕ್ಟರೇ ಕೊಟ್ಟಿರೋದು ಅಂತ ಹೇಳ್ತಾಳೆ ಕಾವ್ಯ. ಯಾವುದೇ ಕಾರಣಕ್ಕೂ ಮನೆಯಲ್ಲಿ ನನಗೆ ಈ ರೀತಿ ಆಗಿದೆ ಅಂತ ಗೊತ್ತಾಗಬಾರ್ದು, ಅದರಲ್ಲೂ ಮಾದೇವ ರಾಮ್ಗಂತೂ ಗೊತ್ತಾಗಲೇಬಾರ್ದು. ನನಗೇನಾದರೂ ನೋವಾಗಿದೆ ಅಂತ ಗೊತ್ತಾದರೆ ಅವರು ತುಂಬಾ ಬೇಜಾರು ಮಾಡ್ಕೊಳ್ತಾರೆ ಅಂತ ಹೇಳಿದಾಗ, ಆಗಲ್ಲ ಅತ್ತೆ, ಇವಾಗ ನಿಮ್ಮ ತಲೆಗೆ ಏಟಾಗಿದೆ, ಮನೇಲಿ ಈ ವಿಚಾರನ ಹೇಳ್ಬೇಕು ತಾನೇ, ಮುಚ್ಚಿಟ್ರೆ ತಪ್ಪಾಗುತ್ತೆ ಅಂತ ಹೇಳಿದಾಗ, ಬೇಡ ಕಾವ್ಯ, ಅವರು ಸುಮ್ಮನೆ ಗಾಬರಿ ಆಗ್ತಾರೆ, ನನಗೇನಾದರೂ ಈ ರೀತಿ ಆಗಿದೆ ಅಂತ ಗೊತ್ತಾದರೆ ನಾನು ನಮ್ಮ ಮನೆಯಿಂದ ಆಚೆ ಹೋಗೋಕ್ಕೂ ಬಿಡೋದಿಲ್ಲ, ಆ ರೀತಿ ನೋಡ್ಕೊಂಡು ಬಿಡ್ತಾರೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ಅಂದಾಗ ಸರಿ ಆಯಿತು ಅತ್ತೆ ಅಂತ ಹೇಳ್ಬಿಟ್ಟು ಕಾವ್ಯ ಕಲ್ಯಾಣಿನ ಕರ್ಕೊಂಡು ಮನೆ ಒಳಗಡೆ ಬರ್ತಾಳೆ. ಬಂದಿದ ತಕ್ಷಣ ಅಲ್ಲಿಗೆ ಪ್ರೇಮ ಬರ್ತಾಳೆ. ಆವಾಗ ರಿಪೋರ್ಟ್ ಮತ್ತು ಟ್ಯಾಬ್ಲೆಟ್ ಎಲ್ಲದನ್ನೂ ಕೂಡ ಕಾವ್ಯ ಬಚ್ಚಿಟ್ಕೊಳ್ತಾಳೆ. ಅತ್ತೆ ಎಲ್ಲತ್ತೆ ಹೋಗಿದ್ರಿ, ಮನೆಯಲ್ಲಿ ನೀನು ಮತ್ತು ಕಾವ್ಯ ಇಬ್ಬರು ಇರಲಿಲ್ಲ ಅಂದಿದ ತಕ್ಷಣ ಅದು ಅಕ್ಕ ಅಂತ ಹೇಳ್ತಾ ಇರಬೇಕಾದ್ರೆ, ಅಯ್ಯೋ ಪ್ರೇಮ ನಾನು ಹೇಳ್ತೀನಿ ಪ್ರೇಮ, ನಾವಿಬ್ಬರು ದೇವಸ್ಥಾನಕ್ಕೆ ಹೋಗಿದ್ವಿ ಅಂತ ಹೇಳ್ತಾಳೆ. ಹೌದಾ ಅತ್ತೆ, ನೀವಿಬ್ಬರು ದೇವಸ್ಥಾನಕ್ಕೆ ಹೋಗಿದ್ರಾ? ಆದರೆ ನಿಮ್ಮನ್ನು ನೋಡ್ತಾ ಇದ್ರೆ ಯಾಕೋ ತುಂಬ ಸುಸ್ತಾಗಿದ್ದೀರಾ ಅನಿಸುತ್ತೆ. ಕಾವ್ಯ ನೀನು ಯಾಕೆ ಈ ರೀತಿ ಇದೆಯಾ ಅಂತ ಪ್ರೇಮ ಕೇಳ್ತಾಳೆ. ಏನಿಲ್ಲಮ್ಮ, ಯಾಕೋ ಸ್ವಲ್ಪ ಸುಸ್ತು ಅನಿಸ್ತಾ ಇದೆ, ಹೋಗಿ ರೆಸ್ಟ್ ಮಾಡ್ತೀನಿ ನಾನು ಅಂತ ಕಲ್ಯಾಣಿ ಹೇಳ್ತಾರೆ. ಸರಿ ಆಯ್ತು ಅತ್ತೆ ಅಂತ ಪ್ರೇಮ ಹೇಳಿದ ತಕ್ಷಣ ಕಾವ್ಯ, ಏನೇ ನೀನು ನಿಜವಾಗ್ಲೂ ಕೂಡ ದೇವಸ್ಥಾನಕ್ಕೆ ಹೋಗಿದ್ದೆ ತಾನೇ, ಹಣೆಯಲ್ಲಿ ಕುಂಕುಮನೇ ಇಟ್ಕೊಂಡಿಲ್ಲ, ಹೋಗಿ ಮೊದಲು ಕುಂಕುಮ ಇಟ್ಕೊ ಅಂತ ಹೇಳ್ತಾಳೆ. ಆದರೂ ಕಾವ್ಯ ನಿಜವಾಗ್ಲೂ ಇವತ್ತು ತುಂಬ ಖುಷಿ ಆಗ್ತಾ ಇದೆ ಕಣೆ, ಕಲ್ಯಾಣಿ ಅತ್ತೆ ಜೊತೆ ಯಾವಾಗಲೂ ಇದೇ ರೀತಿ ಖುಷಿ ಖುಷಿಯಾಗಿ ಇರು, ಅವರು ತುಂಬ ಒಳ್ಳೆಯವರು ಕಣೆ ಅಂದಿದ ತಕ್ಷಣ ಸರಿ ಆಯಿತು ಅಕ್ಕ ಅಂತ ಹೇಳ್ಬಿಟ್ಟು ಕಾವ್ಯ ಬೇಜಾರು ಮಾಡ್ಕೊಂಡು ಅಲ್ಲಿದ್ದ ಹೋಗ್ಬಿಡ್ತಾಳೆ. ಅದೇ ಟೈಮ್ಗೆ ಪ್ರೇಮ ಕೂಡ ಇಲ್ಲಿ ಕಮಿಷನರ್ ಆಫೀಸ್ಗೆ ಹೋಗಬೇಕು ಅಂತ ರೆಡಿ ಆಗಿಬಿಟ್ಟು, ರಾಣಿ ಸ್ವಲ್ಪ ಕೆಲಸ ಇದೆ ಹೋಗಿ ಬರ್ತೀನಿ ಅಂತ ಹೇಳಿ ಅಲ್ಲಿದ್ದ ಹೊರಟ್ಬಿಡ್ತಾಳೆ. ಇನ್ನು ಈ ಕಡೆ ಕಲ್ಯಾಣಿ ಕೂಡ ಬೆಡ್ ಮೇಲೆ ಕೂತಿರ್ಬೇಕಾದ್ರೆ ಕಾವ್ಯ ರೂಮ್ಗೆ ಬರ್ತಾಳೆ. ಬಂದಿದ ತಕ್ಷಣ ಅತ್ತೆ ಇವಾಗ ಹೇಗಿದೆ, ಸುಸ್ತು ಕಡಿಮೆ ಇದೆನಾ ಅಂದಾಗ ಹೌದು ಅಂತ ಹೇಳ್ತಾಳೆ. ಅತ್ತೆ ನಿಮಗೆ ಟ್ಯಾಬ್ಲೆಟ್ ಕೊಡಬೇಕಿತ್ತು, ಅದಕ್ಕೆ ಬಂದಿದ್ದೀನಿ ಅಂತ ಹೇಳಿದಾಗ ಕಲ್ಯಾಣಿಗಂತೂ ತುಂಬಾನೇ ಖುಷಿ ಆಗ್ಬಿಡುತ್ತೆ. ಆವಾಗ ಕಾವ್ಯ ಅತ್ತೆ ಏನೇ ಇದ್ರೂ ನನ್ನನ್ನು ಕರೀರಿ ಆಯ್ತಾ, ಸುಸ್ತಾದ್ರೂ ಕೂಡ ನಾನು ಬರ್ತೀನಿ, ಇವಾಗ ನೀವು ಸ್ವಲ್ಪ ರೆಸ್ಟ್ ಮಾಡಿ, ತುಂಬ ಸುಸ್ತಾಗಿದ್ದೀರಾ ಅಂತ ಹೇಳ್ಬಿಟ್ಟು ಕಾವ್ಯ ಅಲ್ಲಿದ್ದ ಹೋಗ್ಬಿಡ್ತಾಳೆ. ಕಾವ್ಯನೂ ಕೂಡ ಮಾದೇವನ್ ಥರನೇ ಕೋಪ ಮಾತ್ರ ಇದೆ, ಆದರೆ ಅವಳ ಮನಸ್ಸು ತುಂಬಾನೇ ಒಳ್ಳೆಯದು. ಯಾರಿಗಾದರೂ ಸ್ವಲ್ಪ ನೋವಾದ್ರೂ ಕೂಡ ಎಷ್ಟು ಕಾಳಜಿ ಪ್ರೀತಿ ಮಾಡ್ತಾಳೆ. ನನ್ನ ಸೊಸೆ ಬಂಗಾರದಂಥ ಸೊಸೆ ಅಂತ ಹೇಳ್ಬಿಟ್ಟು ಕಲ್ಯಾಣಿ ಕೂಡ ತುಂಬಾನೇ ಖುಷಿ ಪಡ್ತಾಳೆ. ಇನ್ನು ಈ ಕಡೆ ಪ್ರೇಮ ಕೂಡ ಕಮಿಷನರ್ ಆಫೀಸ್ ಹತ್ರ ಬರ್ತಾಳೆ. ಬಂದಿದ ತಕ್ಷಣ ಸರ್ ಕಮಿಷನರ್ ಆಫೀಸ್ ಇದೆ ತಾನೇ ಅಂದಾಗ ಹೌದು ಅಮ್ಮ ಇದೆ ಅಂತ ಹೇಳ್ತಾರೆ. ಮೇಡಮ್ ಇದಾರಾ ಅಂತ ಕೇಳ್ತಾಳೆ. ಹೌದು ಒಳಗಡೆ ಇದ್ದಾರೆ ಅಂತ ಹೇಳಿದ ತಕ್ಷಣ ಸರಿ ಆಯ್ತು ಅಂತ ಪ್ರೇಮ ಹೋಗ್ತಾ ಇರ್ಬೇಕಾದ್ರೆ, ಅಯ್ಯೋ ನಿಂತ್ಕೊಳ್ಳಮ್ಮ ಎಲ್ಲಿಗೆ ಹೋಗ್ತಾ ಇದೀಯಾ ಅಂತ ಕೇಳ್ತಾರೆ. ಅಯ್ಯೋ ಮೇಡಮ್ನ ಮೀಟ್ ಆಗಬೇಕಿತ್ತು, ಅವ್ರ ಜೊತೆ ಸ್ವಲ್ಪ ಮಾತಾಡಬೇಕಿತ್ತು, ಹೋಗ್ತೀನಿ ಅಂದಿದ ತಕ್ಷಣ, ಅಲ್ಲಮ್ಮ ಇದನ್ನ ಏನಂತ ಅನ್ಕೊಂಡಿದ್ಯಾ, ಇದು ಕಮಿಷನರ್ ಆಫೀಸು, ಯಾರು ಬೇಕೋ ಅವರು ಮೇಡಮ್ನ ಮೀಟ್ ಮಾಡೋಕ್ಕಾಗೋದಿಲ್ಲ, ಅವ್ರಿಗೆ ತುಂಬ ಕೆಲಸ ಇರುತ್ತೆ, ಆ ರೀತಿ ಎಲ್ಲ ಒಳಗಡೆ ಹೋಗೋ ಹಾಗಿಲ್ಲ, ಸುಮ್ಮನೆ ಹೋಗಮ್ಮ ಅಂದಿದ ತಕ್ಷಣ ಏನು ಸರ್ ಮಾತಾಡ್ತಾ ಇದ್ದೀರಾ, ನಾನು ಕಮಿಷನರ್ನ ಮೀಟಾಗೆ ಇಲ್ಲಿದ್ದ ಹೋಗೋದು, ಇಲ್ಲ ಅಂದರೆ ನಾನು ಹೋಗೋದಿಲ್ಲ ಅಂತ ಹೇಳ್ತಾಳೆ. ನೋಡಮ್ಮ, ಸುಮ್ಮನೆ ಈ ರೀತಿ ಎಲ್ಲ ಮಾತಾಡ್ಬೇಡ, ಇಂಥವ್ರನ್ನ ಎಷ್ಟು ಜನ ನೋಡಿಲ್ಲ ನಾನು, ಅವ್ರನ್ನ ಮೀಟ್ ಮಾಡೋಕ್ಕೆ ಆಗೋದಿಲ್ಲ, ಸುಮ್ಮನೆ ಹೋಗು ಅಂತ ಹೇಳ್ಬಿಡ್ತಾರೆ. ಹೌದಾ, ನಾನು ಮೀಟ್ ಆಗೋಕ್ಕೆ ಆಗೋದಿಲ್ವಾ, ನೋಡ್ತಾ ಇರಿ, ಇವತ್ತು ಅವ್ರನ್ನ ಮೀಟಾಗಿ ಮಾತಾಡಿಕೊಂಡೇ ಇಲ್ಲಿದ್ದ ಹೋಗೋದು, ಅಲ್ಲಿ ತನಕ ನಾನು ಎಲ್ಲೂ ಹೋಗೋದಿಲ್ಲ ಅಂತ ಹೇಳ್ಬಿಟ್ಟು ಪ್ರೇಮ ಅಲ್ಲೇ ಧರಣಿನ ಕೂತ್ಬಿಡ್ತಾಳೆ. ಅಯ್ಯೋ ಏನಮ್ಮ ಮಾಡ್ತಾ ಇದೆಯಾ, ಮೊದಲು ಇಲ್ಲಿದ್ದ ಹೋಗು, ಈ ರೀತಿ ಎಲ್ಲ ಮಾಡಬಾರ್ದು ಅಂತ ಹೇಳ್ತಾರೆ. ಇಲ್ಲ ಸರ್, ನಾನು ಮೇಡಮ್ನ ಮೀಟ್ ಆಗಬೇಕು ಅಂದ್ರೆ ಆಗಬೇಕು ಅಷ್ಟೇ ಅಂತ ಹೇಳ್ತಾಳೆ. ಆ ರೀತಿ ಎಲ್ಲರೂ ಕೂಡ ಮೀಟ್ ಆಗೋದಕ್ಕೆ ಆಗೋದಿಲ್ಲಮ್ಮ, ದಯವಿಟ್ಟು ನನ್ನ ಮಾತನ್ನ ಅರ್ಥ ಮಾಡ್ಕೋ, ಇಲ್ಲಿದ್ದ ಮೊದಲು ಎದ್ದೋಗು ಅಂತ ಹೇಳ್ತಾರೆ. ಆದರೆ ಪ್ರೇಮ ಅವ್ರ ಮಾತನ್ನ ಕೇಳ್ದೇನೆ ಅಲ್ಲೇ ಕೂತಿರ್ತಾಳೆ. ಅದೇ ಟೈಮ್ಗೆ ಈ ಕಡೆ ಮಾದೇವ ಕೂಡ ರೂಮ್ಗೆ ಬರ್ತಾನೆ. ಬಂದಿದ ತಕ್ಷಣ ಅಯ್ಯೋ ದೇವ್ರೆ, ಇವಳು ಮನೆ ಬಿಟ್ಟು ಹೋಗಿಲ್ವಾ, ಇವಳು ಮಾತಾಡೋ ರೇಂಜ್ ನೋಡಿದರೆ ಮನೆ ಬಿಟ್ಟು ಹೋಗ್ತಾಳೆ ಅಂತ ಅಂದ್ಕೊಂಡಿದ್ದೆ, ನೋಡಿದರೆ ಇವಳು ಬುಕ್ಸು ವಸ್ತು ಎಲ್ಲ ಇಲ್ಲೇ ಇದೆ ಅಲ್ಲ ಅಂತ ಮಾದೇವ ಯೋಚನೆ ಮಾಡ್ತಾ ಇರ್ತಾನೆ. ಅದೇ ಟೈಮ್ಗೆ ಅಲ್ಲಿಗೆ ಕಾವ್ಯ ಕೂಡ ಬರ್ತಾಳೆ. ಅಯ್ಯೋ ಅಮ್ಮಿ, ನೀನು ಕೊತ ಕೊತ ಅಂತ ಕುದೀತಾ ಇದ್ದೆ ಅಲ್ವಾ, ನೀನು ಕುದಿಯೋದನ್ನ ನೋಡ್ಬಿಟ್ಟು ಮನೆ ಬಿಟ್ಟು ಹೋಗಿದ್ಯಾ ಅಂತ ಅಂದ್ಕೊಂಡೆ, ಆದರೆ ನೀನು ಹೋಗೇ ಇಲ್ಲ ಅಂತ ಹೇಳ್ತಾನೆ. ಕಾವ್ಯ ಏನೂ ಮಾತಾಡದೆ ಬುಕ್ಸ್ನ ತಗೊಂಡು ಓದೋಕೆ ಕೂತ್ಕೊಳ್ತಾಳೆ. ಅಮ್ಮಿ, ನಿಜವಾಗ್ಲೂ ಕೂಡ ಇವತ್ತು ನಿನಗೆ ತಾಳ್ಮೆ ಸಹನೆ ಇದೆ ಅಂತ ಗೊತ್ತಾಯ್ತು ಕಣಮ್ಮಿ. ನೋಡು, ನನಗೇನು ನಿನಗೆ ಹೊಡೆದ್ಬಿಟ್ಟು ಬೇಜಾರು ಮಾಡಬೇಕು ಅನ್ನೋ ಯಾವ ಆಸೆನೂ ಇಲ್ಲ, ಆದರೆ ನಮ್ಮಮ್ಮನ ಬಗ್ಗೆ ಯಾರಾದರೂ ಮಾತಾಡಿದರೆ ನನಗೆ ತುಂಬಾ ಕೋಪ ಬಂದ್ಬಿಡುತ್ತೆ. ಇವಾಗಾದರೂ ಅರ್ಥ ಮಾಡ್ಕೋ, ಯಾರ ಹತ್ರ ಹೇಗೆ ಮಾತಾಡಬೇಕು ಅಂತ. ನೀನು ಪೇಟೆಯಲ್ಲಿ ಏನು ಕಲ್ತಿದೆಯೋ ಇಲ್ವೋ ಗೊತ್ತಿಲ್ಲ, ಆದರೆ ಹಳ್ಳಿಯಲ್ಲಿ ಆಗಲ್ಲ. ದೊಡ್ಡವ್ರಿಗೆ ಯಾರೂ ಕೂಡ ಪ್ರಶ್ನೆ ಮಾಡಬಾರ್ದು, ಅವ್ರ ತಪ್ಪನ್ನ ಎತ್ತಿ ಹೇಳ್ಬಾರ್ದು, ಅವ್ರ ಹತ್ರನೂ ಕೂಡ ನಿಂತ್ಕೊಂಡು ಮಾತಾಡಬಾರ್ದು, ಅದನ್ನು ತಿಳ್ಕೊಂಡು ಜೀವನ ಮಾಡು, ಆವಾಗ ಚೆನ್ನಾಗಿರ್ತೀಯ ಅಂದಿದ ತಕ್ಷಣ ಕಾವ್ಯಗೆ ತುಂಬಾ ಕೋಪ ಬಂದ್ಬಿಡುತ್ತೆ. ನೋಡು, ಇನ್ನು ಮುಂದೆ ಆದರೂ ನಮ್ಮಮ್ಮನ ಹತ್ರ ಪ್ರಶ್ನೆ ಮಾಡೋದಾಗ್ಲಿ ಎದುರು ಮಾತಾಡೋದಾಗ್ಲಿ ಮಾಡಬೇಡ ಅಂದಿದ ತಕ್ಷಣ ಮೊದಲು ಅದನ್ನು ನೀನು ಕಲ್ಕೋ, ಮೊದಲು ಯಾರ ಹತ್ರ ಹೇಗೆ ಮಾತಾಡಬೇಕು ಅನ್ನೋದನ್ನ ತಿಳ್ಕೊ. ಈ ಸಲ ಮಾಡಿದೀಯಾ, ನಾನು ಮನೆ ಬಿಟ್ಟು ಹೋಗಿಲ್ಲ ಅಂತ ಅಂದ್ಕೊಂಡು ನೆಕ್ಸ್ಟ್ ಟೈಮ್ ಕೂಡ ಇದೇ ರೀತಿ ಮಾಡಿದರೆ ನಾನು ಇಲ್ಲೇ ಇರ್ತೀನಿ ಅಂತ ಅನ್ಕೋಬೇಡ. ನನಗೂ ಕೂಡ ಕೈ ಇದೆ, ವಾಪಸ್ ನಾನು ಕೂಡ ಹೊಡಿತೀನಿ, ಅದನ್ನು ನೆನ್ಪಿಟ್ಕೊ ಅಂದಿದ ತಕ್ಷಣ ಅಯ್ಯೋ ದೇವ್ರೆ, ಇವಳೇನಪ್ಪ ನನಗೇನೆ ವಾಪಸ್ ಮಾತಾಡ್ತಾಳೆ ಅಂತ ಮಾದೇವ ಹೇಳ್ತಾನೆ. ಅಮ್ಮಿ, ಇಂಥದ್ದೆಲ್ಲ ನನ್ನ ಹತ್ರ ನಡೆಯೋದಿಲ್ಲ, ಈ ಮಾದೇವನ ಹತ್ರ ಈ ರೀತಿ ಎಲ್ಲ ಮಾತಾಡ್ಬೇಡ ಅಂದಿದ ತಕ್ಷಣ ಕಾವ್ಯ ಕೋಪ ಮಾಡ್ಕೊಂಡು ಕೂತಿರ್ತಾಳೆ. ಮಾದೇವ ಅಲ್ಲಿದ್ದ ಹೋಗಿದ ತಕ್ಷಣ ನಾನು ನಿನಗೋಸ್ಕರ ಸುಮ್ಮನೆ ಇಲ್ಲ, ಅತ್ತೆಗೆ ಈಗಾಗಿದೆ ಅಂತ ಸುಮ್ಮನೆ ತಾಳ್ಮೆ ಇದ್ದ ಇದ್ದೀನಿ ಅಷ್ಟೇ, ಆದರೆ ನೆಕ್ಸ್ಟ್ ಟೈಮ್ ಈ ರೀತಿ ಎಲ್ಲ ಆದರೆ ಯಾವುದೇ ಕಾರಣಕ್ಕೂ ನಾನು ಸುಮ್ಮನಿರೋದಿಲ್ಲ ಅಂತೇಳ್ಬಿಟ್ಟು ಕಾವ್ಯ ಕೂಡ ಅಂದ್ಕೊಳ್ತಾ ಇರ್ತಾಳೆ. ಅದೇ ಟೈಮ್ಗೆ ಈ ಕಡೆ ಪ್ರೇಮ ಕೂಡ ಇಲ್ಲ ಸರ್, ನಾನು ಒಳಗೆ ಹೋಗಲೇಬೇಕು ಅಂತ ಹೇಳ್ತಾ ಇರಬೇಕಾದ್ರೆ, ನೋಡಮ್ಮ ನೀನು ಈ ರೀತಿ ಮಾಡೋದ್ರಿಂದ ನನ್ನ ಕೆಲಸ ಹೋಗುತ್ತೆ, ದಯವಿಟ್ಟು ಅರ್ಥ ಮಾಡ್ಕೊ ಅಂತ ಹೇಳಿದಾಗ, ಇದೇ ತಾಳ್ಮೆ ಅವಾಗಲೇ ಇರಬೇಕಿತ್ತು ತಾನೇ, ಅವಾಗಲೇ ಹಂಗೆ ಕೂಗಾಡಿದ್ರಿ ನಾನು ಬಿಡೋದಿಲ್ಲ ಹೋಗು ಹಾಗೆ ಹೀಗೆ ಅಂತ ಅಂದಾಗ ನೋಡಮ್ಮ, ಗೊತ್ತಿಲ್ಲದೆ ಕೋಪದಲ್ಲಿ ಮಾತಾಡಿದ್ದೀನಿ, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡು, ಆದರೆ ಇಲ್ಲಿ ಕುತ್ಕೋಬೇಡಮ್ಮ, ಇಲ್ಲಿದ್ದ ಮನೆಗೆ ಹೊರಟ್ಬಿಡು ಅಂತ ಹೇಳಿದ ತಕ್ಷಣ, ಇಲ್ಲ ಸರ್, ನಾನು ಮಾತ್ರ ಮೇಡಮ್ನ ಮೀಟ್ ಆಗಲೇಬೇಕು ಅಂತ ಹೇಳ್ತಾಳೆ. ಅದೇ ಟೈಮಿಗೆ ಕಮಿಷನರ್ ಕೂಡ ಇಲ್ಲಿ ಪ್ರೇಮ ಕೂತಿರೋದನ್ನ ನೋಡಿಬಿಟ್ಟು ಇವಳು ಯಾಕೆ ಇಲ್ಲಿದ್ದಾಳೆ ಅಂತ ಅಂದ್ಕೊಳ್ತಾರೆ. ಸ್ವಾಮಿ ಬಾರಪ್ಪ ಇಲ್ಲಿ ಅಂತ ಕರೆದ್ಬಿಟ್ಟು ಹೊರಗಡೆ ಒಬ್ಬ ಲೇಡಿ ಇದ್ದಾಳೆ ಅಲ್ವಾ, ಅವಳನ್ನ ಒಳಗಡೆ ಬಿಡೋ ಕೇಳಿ ಅಂತ ಹೇಳ್ತಾರೆ. ಅವಾಗ ಅವರು ಕೂಡ ಬಂದ್ಬಿಟ್ಟು ಬಾರಮ್ಮ ಕಮಿಷನರ್ ಕರೀತಾ ಇದ್ದಾರೆ ಅಂದಿದ ತಕ್ಷಣ ಪ್ರೇಮಕ್ಕಂತೂ ಫುಲ್ ಖುಷಿ ಆಗ್ಬಿಡುತ್ತೆ. ಅವಾಗಂತೂ ಕಾನ್ಸ್ಟೇಬಲ್ ಫುಲ್ ಶಾಕ್ ಆಗ್ಬಿಡ್ತಾನೆ. ಅದೇ ಟೈಮ್ಗೆ ಈ ಕಡೆ ಕಲ್ಯಾಣಿ ಕೂಡ ಸೋಫಾ ಮೇಲೆ ಕೂತಿರ್ಬೇಕಾದ್ರೆ ಮರಿ ಬಾರೋ ಇಲ್ಲಿ ಅಂತ ಮಾದೇವನ್ನ ಕರೀತಾಳೆ. ಅಯ್ಯೋ ದೇವ್ರೆ, ನಮ್ಮಮ್ಮ ಇವತ್ತು ಇಷ್ಟೊಂದು ಪಿರುತಿದ್ದ ಮಾತಾಡ್ತಾ ಇದ್ದಾರೆ, ನಾನು ಇವತ್ತೇನಾದರೂ ಒಳ್ಳೆ ಕೆಲಸ ಏನಾದರೂ ಮಾಡಿದ್ನಾ ಅಂತ ಹೇಳ್ಬಿಟ್ಟು ಮಹಾದೇವ ಕಲ್ಯಾಣಿ ಹತ್ರ ಬರ್ತಾನೆ. ಅಯ್ಯೋ ಮಾದೇವ ಹತ್ರ ಬಾರೋ, ನಿನಗೆ ಗುಟ್ಟು ಹೇಳ್ಬೇಕು, ಈ ಗುಟ್ಟು ಯಾರು ಕೇಳಿಸ್ಕೋಬಾರ್ದು ಅಂದಿದ ತಕ್ಷಣ ಹೌದಾ ಅಮ್ಮ ಗುಟ್ಟ ಅಂತ ಹೇಳ್ಬಿಟ್ಟು ಹತ್ರಕ್ಕೆ ಬರ್ತಾನೆ. ಬಂದಿದ ತಕ್ಷಣ ಕಿವಿನ ಇಟ್ಕೊಂಡು ಬಿಡ್ತಾಳೆ. ಅಲ್ಲ, ನಾನು ಹೇಳಿದ ಮಾತು ಈ ಕಡೆ ಕೇಳಿಸ್ಕೊಂಡು ಆ ಕಡೆ ಬಿಡ್ತಾ ಇದೀಯಾ ಅಲ್ವಾ, ಕಾವ್ಯ ಹತ್ರ ಕೋಪದಲ್ಲಿ ಮಾತಾಡ್ಬೇಡ ಅಂತ ಹೇಳಿದ್ರೆ ಅವಳ ಮೇಲೇನೆ ಕೈ ಮಾಡ್ತೀಯ, ಎಷ್ಟೋ ನಿನಗೆ ಸೊಕ್ಕು. ಅಲ್ಲ, ಇನ್ನೊಂದ್ಸಲ ಈ ಕೆಲಸ ಮಾಡಿದರೆ ಕೈಗೇನೆ ಬರೆ ಹಾಕ್ತೀನಿ, ಮಾತಾಡಿದರೆ ನಿನ್ನ ನಾಲ್ಗೆನೆ ಕಿತ್ಬಿಡ್ತೀನಿ, ಎಷ್ಟು ಸಲ ಹೇಳ್ಬೇಕು ಕಾವ್ಯ ಜೊತೆ ನೀನು ಆ ರೀತಿ ಮಾತಾಡಬಾರ್ದು ಅಂತ. ನೋಡು ಇವಾಗ ನೀನು ಕಾವ್ಯ ಹತ್ರ ಕ್ಷಮೆ ಕೇಳಲೇಬೇಕು ಅಂತ ಹೇಳ್ಬಿಟ್ಟು ಹೋಗು ಪಂಚಮಿ, ನೀನೇ ನೋಡ್ತಾ ಇದೀಯ, ಕಾವ್ಯನ ಕರ್ಕೊಂಡು ಬಾ ಅಂತ ಹೇಳ್ತಾಳೆ. ಬಂದಿದ ತಕ್ಷಣ ನೋಡಮ್ಮ ಕಾವ್ಯ, ನನ್ನ ಮಗ ತಪ್ಪು ಮಾಡಿದ್ದೇನೆ, ಇವನಿಗೆ ಏನು ಶಿಕ್ಷೆ ಕೊಡಲಿ ಹೇಳು ಅಂತ ಕೇಳ್ತಾಳೆ. ಏನು ಬೇಡ ಬಿಡಿ ಅತ್ತೆ ಅಂದಿದ ತಕ್ಷಣ ಅಯ್ಯೋ ನನ್ನ ಸೊಸೆ ಬಿಟ್ಟರು ನಾನು ಬಿಡೋದಿಲ್ಲ, ಕೇಳು ಕಾವ್ಯ ಹತ್ರ ಕ್ಷಮೆ ಕೇಳು ಅಂದಿದ ತಕ್ಷಣ ಅಯ್ಯೋ ಅಮ್ಮ ಕೇಳ್ತೀನಿ ಬಿಡಮ್ಮ, ನಮ್ಮ ತಾಯಿ ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡು ಅಂತ ಕಾವ್ಯ ಹತ್ರ ಕ್ಷಮೆ ಕೇಳ್ತಾನೆ.
ಅದನ್ನ.
ನಾನು ನೋಡ್ಬಿಟ್ಟು ಈ ಕಡೆ ಕಾವ್ಯ ನಗ್ತಾ ಇರ್ಬೇಕಾದ್ರೆ ಅಯ್ಯೋ ನಕ್ಕರೆ ನನ್ನ ಸೊಸೆ ಎಷ್ಟು ಮುದ್ದಾಗಿ ಕಾಣ್ತಾಳೆ ಅಂತ ಕಲ್ಯಾಣಿ ಹೇಳ್ದಾಗ, ಅಮ್ಮ ಸರಿಯಾಗಿ ಕಣ್ಬಿಟ್ಟು ನೋಡು, ಅವಳೆಲ್ಲಿ ಮುದ್ದಾಗಿದ್ದಾಳೆ ಅಂತ ಹೇಳ್ತಾನೆ. ಏನೋ ಮತ್ತೆ ನನ್ನ ಸೊಸೆನ ರೇಗಿಸ್ತೀಯಾ ಅಂತ ಹೇಳಿದ ತಕ್ಷಣ ಇಲ್ಲಮ್ಮ ತುಂಬ ಚೆನ್ನಾಗಿದ್ದಾಳೆ, ತ್ರಿಪುರ ಸುಂದರಿ ನಿನ್ನ ಸೊಸೆ ಅಂತ ಹೇಳ್ಬಿಟ್ಟು ಮಹಾದೇವ ಫುಲ್ ಟಾಂಗ್ ಕೊಡ್ತಾ ಇರ್ತಾನೆ. ಇದನ್ನೆಲ್ಲ ಸಹಿಸ್ಕೊಳ್ತಾ ಇರೋದು ಅತ್ತೆಗೋಸ್ಕರ, ಯಾವುದೇ ಕಾರಣಕ್ಕೂ ನಾನು ಮಾತ್ರ ನಿನ್ನನ್ನು ಒಪ್ಕೊಳ್ಳೋದಿಲ್ಲ ಅಂತ ಕಾವ್ಯ ಮನಸ್ಸಲ್ಲೇ ಕೋಪ ಮಾಡ್ಕೊಳ್ತಾಳೆ. ಇನ್ನು ಕಮಿಷನರ್ ಕೂಡ ಪ್ರೇಮ ಹತ್ರ ಯಾಕ್ರಿ ನಮ್ಮ ಮುಂದೆ ಇಲ್ಲಿ ಧರಣಿ ಕೂತಿದ್ದೀರಾ ಅಂತ ಹೇಳಿದಾಗ, ಮೇಡಮ್ ಈ ಥರ ನನ್ನ ಗಂಡಂದು ಡಾಕ್ಟರ್ ಲೈಸೆನ್ಸ್ ಕ್ಯಾನ್ಸಲ್ ಆಗಿದೆ, ಏನೇ ನಡೀತೋ ಎಲ್ಲ ಘಟನೆಯೂ ಕೂಡ ಕಮಿಷನರ್ ಹತ್ರ ಹೇಳ್ತಾಳೆ. ನಿಮ್ಮ ಕಾಲಿಗೆ ಬೀಳ್ತೀನಿ, ದಯವಿಟ್ಟು ನನ್ನ ಗಂಡನ ಕೆಲಸನ ಉಳಿಸ್ಕೊಡಿ ಅಂದಿದ ತಕ್ಷಣ ಸರಿ ಆಯಿತು, ನನ್ನಿಂದ ಏನು ಸಾಧ್ಯನೋ ಅದನ್ನು ನಾನು ಮಾಡ್ತೀನಿ ಅಂತ ಹೇಳ್ತಾರೆ. ಇನ್ನು ಈ ಕಡೆ ಕಲ್ಯಾಣಿ ಕೂಡ ಸುಸ್ತು ಅಂತ ಕೂತಿರ್ಬೇಕಾದ್ರೆ ಕಾವ್ಯ ಕೂಡ ಬಂದ್ಬಿಟ್ಟು ಅತ್ತೆ ನಾನು ಕಾಲು ಒತ್ತುತ್ತೀನಿ, ನೀವು ಆರಾಮಾಗಿ ಮಲ್ಕೊಳ್ಳಿ ಅಂತ ಹೇಳ್ತಾಳೆ. ಬೇಡ ಬಿಡಮ್ಮ ಕಾವ್ಯ ಅಂದಿದ ತಕ್ಷಣ ಅಯ್ಯೋ ಅತ್ತೆ ನಿಮಗೆ ಸುಸ್ತಾಗಿದೆ, ಏನಾಗೋದಿಲ್ಲ, ನೀವು ಮಲ್ಕೊಳ್ಳಿ ಅಂತ ಹೇಳ್ಬಿಟ್ಟು ಕಲ್ಯಾಣಿಗೆ ಕಾಲನ್ನ ಒತ್ತುತ್ತಾ ಇರ್ತಾಳೆ. ಇದಿಷ್ಟು ಇವತ್ತಿನ ಸಂಚಿಕೆ. Thank you so much everyone.